ಫ್ರೆಂಡ್ಸ್, ಮೈಸೂರಿನ ಕಲಾಮಂದಿರದಲ್ಲಿ ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಸರ್ಕಾರ ಇವರ ವತಿಯಿಂದ 19ನೇ ರಾಜ್ಯಮಟ್ಟದ ಸುಗಮ ಸಂಗೀತ ಸಮ್ಮೇಳನ ನಡೀತಾ ಇದೆ. ಇದನ್ನ ಗೀತೋತ್ಸವ 2025 ಅಂತೇಳಿ ಇಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ 2ನೇ ತಾರೀಕು ಮತ್ತೆ 3ನೇ ತಾರೀಕು ಅಂದ್ರೆ ಶನಿವಾರ ಮತ್ತು ಭಾನುವಾರ ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಈ ಗೀತೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ, ನಾನು ಕೂಡ ಹೋಗಿದ್ದೆ. ವಿವಿಧ ಕಲಾವಿದರುಗಳು ಇಲ್ಲಿ ಒಂದು ಈ ಸುಗಮ ಸಂಗೀತಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಪ್ರಸಿದ್ಧ ಗಾಯಕರಿದ್ದಾರಲ್ಲ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಈ ಗೀತ ಗಾಯನ ಕಾರ್ಯಕ್ರಮ ನಡೀತಾ ಇದೆ. ಸಖತ್ತಾಗಿದೆ ಸ್ನೇಹಿತರೆ. ಒಳಗಡೆ ಜನ ಅಂತೂ ಫುಲ್ ಇದ್ದಾರೆ, ತುಂಬಾ ಎಂಜಾಯ್ ಮಾಡ್ತಿದ್ದಾರೆ. ನೀವು ನೋಡಿ ಅಂತ ಹೇಳ್ತಾ ಬನ್ನಿ ಒಳಗಡೆ ಹೇಗಿದೆ ಅಂತ ನೋಡೋಣ. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಫ್ರೆಂಡ್ಸ್ ನೋಡಿ, ಈ ಒಂದು ಸುಗಮ ಸಂಗೀತೋತ್ಸವದಲ್ಲಿ ಎಷ್ಟು ಜನರು ಎಲ್ಲರೂ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಂತ ಹೇಳ್ತಾ, ನೀವೇನಾದ್ರೂ ಫ್ರೀ ಇದ್ರೆ ಕಡ್ಡಾಯವಾಗಿ ವಿಸಿಟ್ ಮಾಡಿ, ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಂತ ಹೇಳ್ತಾ ಬನ್ನಿ ನೋಡೋಣ.
25ರ ಇಂದಿನ ಕಾರ್ಯಕ್ರಮ ಬೆಳಗ್ಗೆ ಮೆರವಣಿಗೆಯಿಂದ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ ವಿಶೇಷವಾಗಿ ಮೂಡಿಬಂದಿದೆ. ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ನೆರವೇರಿಸಿ ಶುಭವನ್ನು ಹಾರೈಸಿದ್ದಾರೆ. ನಾಳೆ ಸಂಜೆಯವರೆಗೂ ಕೂಡ ಮೈಸೂರಿನ
ಅಳಿದವರ ಮನವ ಬಲ್ಲಿ, ನೀಡಿದವರ ನಿಜವ ಬಲ್ಲಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಅಳಿದವರ ಮನವ ಬಲ್ಲಿ, ನೀಡಿದವರ ನಿಜವ ಬಲ್ಲಿ, ಸಿದ್ದಯ್ಯ ಸ್ವಾಮಿ ಬನ್ನಿ. ಕಂದಾಯದ ಒಡೆಯ. ಕರಿಗೆ ದೊಡ್ಡವರೇ ಬನ್ನಿ. ಸಿದ್ದಪ್ಪಾಜಿ, ನಾಡಿನ ಕಲಿಗಾಲವನ್ನು ಮತ್ತೆ ಸಾರಿ ಹೇಳುತ್ತೀನಿ ಕೇಳು ನನ್ನ ಕಂದ.
ಸವಾಲೊಂದು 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 ನಿನ್ನ ಮ್ಯಾಲ ಶಾಹಿರತಿ.
ಸವಾಲೊಂದು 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 ನಿನ್ನ ಮ್ಯಾಲ ಶಾಹಿರತಿ, ಸವಾಲೊಂದು ನಿನ್ನ ಮ್ಯಾಲ ಶಾಹಿರತಿ.
ಬಿದಿರು ನಾನಾರಿಗಲ್ಲಾದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ತಾಯಂದಿರ ಕೈ ಒಳಗೆ ಕೇರುವ ಮೊರವಾದೆ, ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು.
ಜಾಣೆ ನೋಡೋಣು ಬಾರೆ ಜಾತಕ ರಂಗದಿ, ಜಾಣೆ ನೋಡೋಣು ಬಾರೆ ಜಾತಕ ರಂಗದಿ, ಕೋಣ ಬಂದಾಟ ಕೆಡಿಸೀತು ಚದುರೆ. ಜಾಣೆ ನೋಡೋಣು ಬಾರೆ ಜಾತಕ ರಂಗದಿ, ಕೋಣ ಬಂದಾಟ ಕೆಡಿಸೀತು ಚದುರೆ. ನಾಲ್ಕು ಕಾಲಿನ ಕೋಣ ನಾಲ್ಕು ವೇದಗಳಿಂದ, ನಾಲ್ಕು ಕಾಲಿನ ಕೋಣ ನಾಲ್ಕು
ನೋಡಿದ್ರಲ್ಲ, ಇದಾಯ್ತು ಮೈಸೂರಿನ ಕಲಾಮಂದಿರದಲ್ಲಿ ನಡೀತಾ ಇರುವಂತಹ ಕರ್ನಾಟಕ ಸುಗಮ ಸಂಗೀತದ ಗೀತೋತ್ಸವ 2025. ಇದು ನಾಳೆ ಭಾನುವಾರ ಕೂಡ ಬೆಳಗ್ಗೆ ಇರುತ್ತೆ, 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಇರುತ್ತೆ. ಬನ್ನಿ, ಎಂಜಾಯ್ ಮಾಡಿ, ರಿಫ್ರೆಶ್ ಮಾಡ್ಕೊಳ್ಳಿ ನಿಮ್ಮ ಮೈಂಡನ್ನು ಅಂತ ಹೇಳ್ತಾ ಇದಾಯ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ತಮ್ಮ ಬರ್ತೀನಿ. Thank you, bye bye.